ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿದಿನ ಎದ್ದಾಗಿನಿಂದಲೂ ಹಿಡಿದು ರಾತ್ರಿ ಮಲಗುವವರೆಗೂ ನೀರು ತುಂಬಾನೇ ಅವಶ್ಯಕವಾಗಿರುತ್ತೆ. ಅದರಲ್ಲೂ ಸಿಟಿ ಜನರು, ಎಸ್ಪೆಷಲಿ ಟ್ರಾವೆಲ್ ಮಾಡ್ತಾ ಇರೋರು, ಆಫೀಸ್ಗೆ ಹೋಗ್ತಾ ಇರೋರು ಮತ್ತೆ ಪಾರ್ಟಿ ಫಂಕ್ಷನ್ ಅಟೆಂಡ್ ಮಾಡ್ತಿರೋರು ಈ ನೀರಿನ ಬಾಟಲ್ನ ನೋಡದೆ ಇರುವಂತ ದಿನನೇ ಇರೋದಿಲ್ಲ. ಎಷ್ಟೋ ಜನ ತಮ್ಮ ಬಾಯಾರಿಕೆಯ ದಾಹವನ್ನು ತೀರಿಸ್ಕೊಳ್ಳಿಕ್ಕೆ ಈ ಒಂದು ಪ್ಲಾಸ್ಟಿಕ್ ವಾಟರ್ ಬಾಟಲ್ ನೀರಿನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಆದರೆ ಈಗ FSSAI ಅಂದ್ರೆ Food Safety and Standard Authority of India, ಅಂದರೆ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ, ಈ ಒಂದು ನಾರ್ಮಲ್ water ಬಾಟಲ್ ಮತ್ತೆ ಮಿನರಲ್ water ಬಾಟಲ್ ಇವೆರಡನ್ನು ಹೈ ರಿಸ್ಕ್ ಕೆಟಗರಿ ಅಂತ ಹೇಳಿದೆ. ಹಾಗಾದ್ರೆ ಇದಕ್ಕೆ ಏನು ಕಾರಣ ಮತ್ತೆ ಈ ನೀರಿನ ಬಾಟಲ್ ಅಲ್ಲಿ ಅಂತದ್ದು ಏನಿದೆ? ಅಲ್ಲದೆ ಈ FSSAIನವರು ಈ ಒಂದು ಕುಡಿಯುವ water ಬಾಟಲ್ ನೀರನ್ನ ಹೈ ರಿಸ್ಕ್ ಅಂತ ಹೇಳೋದಾದ್ರೂ ಏನಕ್ಕೆ, ನೋಡೋಣ ಬನ್ನಿ. ನಿಮ್ಗೆ ಗೊತ್ತಿರಲಿ, ಹಾಲಿನ ಪದಾರ್ಥಗಳು, ಮಾಂಸ, ಮೊಟ್ಟೆ, ಮೀನುಗಳು, ಸೀ ಫುಡ್ಸ್, ಸಿಹಿ ತಿನಿಸುಗಳು ಮತ್ತು ಕೆಲವು ಸಂಸ್ಕರಿಸಿದ ಆಹಾರಗಳನ್ನ ಇದುವರೆಗೆ FSSAI high risk ಕೆಟಗರಿಯಲ್ಲಿ ಇಟ್ಟಿತ್ತು. ಈ ಹೈ ರಿಸ್ಕ್ ಕೆಟಗರಿ ಏನಪ್ಪಾ ಅಂತ ಅಂದ್ರೆ ಹೈ ರಿಸ್ಕ್ ಪ್ರಾಡಕ್ಟ್ಸ್ನ ಪೆರಿಷೇಬಲ್ ಪ್ರಾಡಕ್ಟ್ ಆಗಿರುತ್ತೆ. ಅಂದರೆ ಇವುಗಳನ್ನ ನಾವು ರೆಫ್ರಿಜಿರೇಟರ್ ಮತ್ತೆ ಫ್ರಿಜ್ನ ಹೊರತುಪಡಿಸಿ ಹೊರಗಡೆ ಒಂದು ಆಂಬಿಯಂಟ್ ಟೆಂಪರೇಚರ್ ಅಲ್ಲಿ ಇಟ್ಟರೆ ಅದು ಬೇಗನೆ ಕೊಳೆತು ಹೋಗುವಂತ ಅಥವಾ ಹಾಳಾಗುವಂತಹ ಅಥವಾ ತಿನ್ನಲು ಅಸುರಕ್ಷಿತವಾಗುವ ಸಾಧ್ಯತೆ ಇರುವಂತಹ ಪ್ರಾಡಕ್ಟ್ಗೆ ನಾವು ಪೆರಿಷೇಬಲ್ ಪ್ರಾಡಕ್ಟ್ ಅಂತ ಕರಿತೀವಿ. ಈ ಪೆರಿಷೇಬಲ್ ಪ್ರಾಡಕ್ಟ್ ಹೆಚ್ಚು ದಿನ ಇಡ್ಲಿಕ್ಕೆ ಆಗೋಲ್ಲ, ಯಾಕೆಂದ್ರೆ ಪ್ರತಿ ಸ್ಯಾಂಪಲ್ನಲ್ಲೂ ರಿಸ್ಕ್ ಇರುತ್ತೆ. ಹಾಗಾಗಿ FSSAI ಎಲ್ಲ ಪ್ರಾಡಕ್ಟ್ ಕೆಟಗರಿಯನ್ನ ಹೈ ರಿಸ್ಕ್ ಕೆಟಗರಿಯಲ್ಲಿ ಇಟ್ಟಿದೆ. ಆದರೆ ಈಗ FSSAI ಕುಡಿಯುವ ನೀರು ಅಂದ್ರೆ ಈ ಪ್ಯಾಕೇಜ್ drinking water ಮತ್ತೆ ಪ್ಯಾಕೇಜ್ಡ್ ಮಿನರಲ್ water ಎರಡನ್ನೂ ಈ ಒಂದು ಹೈ ರಿಸ್ಕ್ ಕೆಟಗರಿಗೆ ಸೇರಿಸಿದೆ. ಅದರಲ್ಲೂ ಈ ಎರಡು ಪ್ಯಾಕೇಜ್ಡ್ ನಾರ್ಮಲ್ water ಮತ್ತೆ ಮಿನರಲ್ ವಾಟರ್ನ ಅತಿ ಹೆಚ್ಚಾಗಿ ಬಳಸುವಂತಹ ಜನರ ಆತಂಕಕ್ಕೆ ಇದು ಕಾರಣವಾಗಿದೆ. ಇದುವರೆಗೆ ಪ್ಯಾಕೇಜ್ಡ್ ವಾಟರ್ಗೆ FSSAI ಹಾಗೂ BIS ಎರಡು ಸಂಸ್ಥೆಗಳ ಒಂದು ಸರ್ಟಿಫಿಕೇಶನ್ ಮ್ಯಾಂಡೇಟರಿ ಆಗಿತ್ತು, ಅಂದ್ರೆ ಪ್ರಮಾಣೀಕರಣ ಕಡ್ಡಾಯವಾಗಿತ್ತು. ಆದರೆ ರೀಸೆಂಟ್ಲಿ ಈ ಪ್ಯಾಕೇಜ್ಡ್ water ಇಂಡಸ್ಟ್ರಿ ಪ್ರತಿನಿಧಿಗಳು ಮತ್ತೆ ಓನರ್ಗಳು ಈ ಕೇಂದ್ರ ಸರ್ಕಾರದ ಬಳಿ ಹೋಗಿ ಈ ಪ್ಯಾಕೇಜ್ ಮಾಡಿರೋ ನೀರಿಗೆ BIS ಪ್ರಮಾಣೀಕರಣ ಮ್ಯಾಂಡೇಟರಿ ಇರೋ ಒಂದು ರೂಲ್ಸ್ನ ತೆಗೀರಿ ಅಂತ ಒಂದು ರಿಕ್ವೆಸ್ಟ್ನ ಮಾಡ್ಕೊಳ್ಳುತ್ತೆ. ಈ ಒಂದು ರಿಕ್ವೆಸ್ಟ್ನ ಕೇಂದ್ರ ಸರ್ಕಾರ ಮನವಿಯನ್ನು ಅಕ್ಸೆಪ್ಟ್ ಮಾಡಿ ಅಕ್ಟೋಬರ್ನಲ್ಲಿ ಈ ನೀರಿನ ಬಾಟಲ್ಗಳಿಗೆ BIS certificate ಅಗತ್ಯ ಇಲ್ಲ ಅಂತ ಹೇಳುತ್ತೆ. ಇದ್ರ ಬೆನ್ನಲ್ಲೇ ಇನ್ನೊಂದು ಕಡೆ FSSAI ಒಂದು ಈ drinking water ಬಾಟಲ್ ಮತ್ತೆ ಡ್ರಿಂಕಿಂಗ್ ಮಿನರಲ್ ವಾಟರ್ನ ಹೈ ರಿಸ್ಕ್ ಕೆಟಗರಿಗೆ ಸೇರಿಸಿದೆ. ಅಲ್ಲದೆ FSSAI new guideline ಹೊರಡಿಸಿದೆ. ಅದು ಏನಪ್ಪಾ ಅಂದ್ರೆ ಎಲ್ಲ ಒಂದು packaged water bottle manufacturing ಕಂಪ್ನಿಯವರು FSSAI register ಆಗಿ ಪರವಾನಗಿ ತೆಗೆದುಕೊಳ್ಳಬೇಕು. ಅಲ್ಲದೆ ಪ್ರತಿ ವರ್ಷವೂ ಈ FSSAI recognised third party certification ಬಾಡಿಯಿಂದ ನೀರಿನ ಗುಣಮಟ್ಟತೆ ಮತ್ತು ಸುರಕ್ಷತೆಯ ಆಡಿಟ್ಗೆ ಒಳಗಾಗಬೇಕಾಗುತ್ತೆ.
ಈ ಒಂದು ಪ್ಯಾಕೇಜ್ ಡ್ರಿಂಕಿಂಗ್ ವಾಟರ್ನ ಹೈ ರಿಸ್ಕ್ ಕೆಟಗರಿಗೆ ಸೇರಿಸಲಿಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಈ ಪ್ಯಾಕೇಜ್ಡ್ ಬಾಟಲ್ water safe ಅಲ್ಲ. ಇದು ಕಂಟಾಮಿನೇಟೆಡ್ water, ಅಂದ್ರೆ ಕಲುಷಿತ ನೀರು. ಈ ನೀರಲ್ಲಿ ಬ್ಯಾಕ್ಟೀರಿಯಾಸ್ ಅಂದ್ರೆ ಸೂಕ್ಷ್ಮ ಜೀವಿಗಳು ಮತ್ತೆ ಕೆಲವೊಂದು ಹೆವಿ ಮೆಟಲ್ಸ್ಗಳು, ಪಾದರಸ, ಕ್ಯಾಡ್ಮಿಯಂ ಮುಂತಾದ ಒಂದು ಹೆವಿ ಮೆಟಲ್ಸ್ಗಳು, ಹಾಗೆ ಪೆಸ್ಟಿಸೈಡ್ ರೆಸಿಡ್ಯೂ ಅಂದ್ರೆ ಕೀಟನಾಶಕಗಳ ಅಂಶ ಇರೋದು ಆಗಾಗ ರಿಪೋರ್ಟ್ ಆಗ್ತಾ ಇರುತ್ತೆ. ನಾನಿಲ್ಲಿ ಹೇಳ್ತಿರೋದು ಲೋಕಲ್ ಪ್ಯಾಕೇಜ್ಡ್ ಬಾಟಲ್ ಮ್ಯಾನುಫ್ಯಾಕ್ಚರರ್ ಅಲ್ಲ, ಇವರನ್ನು ಹೊರತುಪಡಿಸಿ ಇವನ್ ರೆಪ್ಯೂಟೆಡ್ ಬ್ರ್ಯಾಂಡಿನ ನೀರಿನಲ್ಲೂ ಕೂಡ ಆಗಾಗ ಈ ರೀತಿ ಅಂಶಗಳು ಪತ್ತೆ ಆಗ್ತಾ ಇದೆ. ಆಗಾಗ water ಬಾಟಲ್ಗಳ ಸ್ಯಾಂಪಲ್ಗಳ ಸ್ಟಡಿ ಕೂಡ ಆಗ್ತಾ ಇರುತ್ತೆ. ಅದರಲ್ಲಿ ಮೈಕ್ರೋಪ್ಲಾಸ್ಟಿಕ್ ಪಾರ್ಟಿಕಲ್ ಇರುವಂತಹದ್ದು ಮತ್ತು ಅದಕ್ಕಿಂತ ಚಿಕ್ಕದಾದಂತಹ ನ್ಯಾನೋ ಪ್ಲಾಸ್ಟಿಕ್ ಇರುವಂತಹದ್ದು ಆಗಾಗ ಸ್ಟಡಿಯಲ್ಲಿ ಪತ್ತೆ ಆಗ್ತಾ ಇರುತ್ತೆ. ಸೊ ಇದೆಲ್ಲವನ್ನು ಗಣನೀಯವಾಗಿ ಕನ್ಸಿಡರ್ ಮಾಡಿರುವಂತಹ FSSAI ಈ ಒಂದು ಪ್ಯಾಕೇಜ್ಡ್ water ಬಾಟಲ್ ಅನ್ನ ಹೈ ರಿಸ್ಕ್ ಕ್ಯಾಟಗರಿಗೆ ಸೇರಿಸಿದೆ. ನೀವೇನಾದ್ರೂ ಶಾಪಲ್ಲಿ ಹೋಗಿ water ಬಾಟಲ್ನ ಖರೀದಿ ಮಾಡಬೇಕಾದ್ರೆ ಅದು ನೋಡ್ಲಿಕ್ಕೆ ಬಾಟಲ್ ಚೆನ್ನಾಗಿದೆ ಮತ್ತೆ ನೋಡ್ಲಿಕ್ಕೆ ನೀರು ಬೆಳ್ಳಗಿದೆ ಅಂತ ನೋಡ್ಬಿಟ್ಟು ತಗೊಂಡ್ರೆ ಸಾಕಾಗಲ್ಲ. ಅದು ಯಾವ ಕಂಪನಿದು ಮತ್ತೆ ಅದರದ್ದು ಲೈಸೆನ್ಸ್ ನಂಬರು, ಎಕ್ಸ್ಪೈರಿ ಡೇಟು, ಯಾವ ಥರ ಪ್ರೊಸೆಸ್ ಮಾಡಿದ್ದಾರೆ ಮತ್ತೆ ಏನೆಲ್ಲ ಸರ್ಟಿಫಿಕೇಟ್ ಇದೆ ಅಂತ ನಾವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಈ ಒಂದು ಪ್ಯಾಕೇಜ್ ಡ್ರಿಂಕಿಂಗ್ ವಾಟರ್ನ ತಣ್ಣನೆಯ ಮತ್ತು ಕತ್ತಲೆಯ ವಾತಾವರಣದಲ್ಲಿ ಇಟ್ಟಾಗ ಅವುಗಳ ಕ್ವಾಲಿಟಿ ಅಷ್ಟು ಬೇಗ ಹಾಳಾಗೋದಿಲ್ಲ. ಬಟ್ ಈ ಒಂದು ಬಾಟಲ್ನ ಬಿಸಿಲಿಗೆ ಒಡ್ಡಿ ಇಟ್ಟಿರ್ತಾರೆ ಅಂಗಡಿಗಳಲ್ಲಿ, ನೋಡಿರ್ತೀರಾ. ಅದರಿಂದ ಪ್ಲಾಸ್ಟಿಕ್ ಬಾಟಲಲ್ಲಿ ಇರುವಂಥ ಕೆಮಿಕಲ್ ನೀರಿಗೆ ರಿಲೀಸ್ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಏಕೆಂದ್ರೆ ಈ ಪ್ಲಾಸ್ಟಿಕ್ ಬಾಟಲ್ನ ಅತ್ಯಂತ ಕಡಿಮೆ ಗುಣಮಟ್ಟದ ಪ್ಲಾಸ್ಟಿಕ್ನ ಯೂಸ್ ಮಾಡಿ ತಯಾರು ಮಾಡಿರ್ತಾರೆ. ಸೊ ನೀವೇನಾದ್ರೂ ರೆಪ್ಯೂಟೆಡ್ ಬ್ರ್ಯಾಂಡ್ water ಬಾಟಲ್ನ ಖರೀದಿ ಮಾಡ್ತಿದ್ರು ಕೂಡ ಅದನ್ನು ಕೂಡ ನೀವು ಸರಿಯಾಗಿ ಸ್ಟೋರ್ ಮಾಡಿದಾರಾ ಅಂತ ನೀವು ಒಮ್ಮೆ ಚೆಕ್ ಮಾಡ್ಕೊಬೇಕಾಗುತ್ತೆ. ಕೆಲವೊಬ್ರು ಈಗ ಒಂದು ಡ್ರಿಂಕಿಂಗ್ ಬಾಟಲ್ನ ಪರ್ಚೇಸ್ ಮಾಡಿ ಅದರಲ್ಲಿರೋ ನೀರನ್ನ ಕುಡಿದು ಖಾಲಿ ಮಾಡಿ ಮತ್ತೆ ಅದೇ ಬಾಟಲ್ಗೆ ಪದೇ ಪದೇ ನೀರನ್ನ ತುಂಬಿಸ್ಕೊಂಡು ಯೂಸ್ ಮಾಡ್ತಾ ಇರ್ತಾರೆ. ಸೊ ಇದು ತುಂಬಾನೇ ಅಪಾಯಕಾರಿ. ಮೊದಲನೇದಾಗಿ ಈ ಒಂದು ಬಾಟಲ್ನ ತಯಾರಿಸಿರೋದು ಸಿಂಗಲ್ ಯೂಸ್ಗಾಗಿ, ಅಂದ್ರೆ ಒನ್ ಟೈಮ್ ಯೂಸ್ಗಾಗಿ. ಸೊ ಹಾಗಾಗಿ ಇದನ್ನ ಬಳಸಿದ ಮೇಲೆ ಕ್ರಶ್ ಮಾಡಿ ಡಿಸ್ಪೋಸ್ ಮಾಡಿ ಅಂತ ಆ ಬಾಟಲ್ ಲೇಬಲ್ ಮೇಲೆ ಬರ್ದಿರ್ತಾರೆ. ನೀವು ಏನಾದ್ರೂ ನೋಡ್ಲಿಕ್ಕೆ ಬಾಟಲ್ ಚೆನ್ನಾಗಿದೆ ಅಂತ ಪದೇ ಪದೇ ಅದೇ ಬಾಟಲಿಗೆ ನೀರು ತುಂಬಿ ಕುಡಿತಾ ಇದ್ರೆ ಆರೋಗ್ಯದ ಮೇಲೆ ಅಪಾಯಕಾರಿ ಪರಿಣಾಮಗಳನ್ನ ನಾವು ಫೇಸ್ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಹೋಗ್ತಾ ಹೋಗ್ತಾ ಆ ಪ್ಲಾಸ್ಟಿಕ್ ನಲ್ಲಿ ಇರುವಂತಹ ಕೆಮಿಕಲ್ ನೀರಿಗೆ ರಿಲೀಸ್ ಆಗುವಂತಹದ್ದು ಇನ್ನೂ ಜಾಸ್ತಿನೇ ಆಗುತ್ತೆ. ಸೊ ಇಷ್ಟೆಲ್ಲ ಅಪಾಯ ಇರೋದ್ರಿಂದಲೇ ಇವುಗಳನ್ನ ಹೈ ರಿಸ್ಕ್ ಫುಡ್ ಕೆಟಗರಿಗೆ ಸೇರಿಸಿರೋದು. ನೀವೇನಾದ್ರೂ ಪ್ರತಿದಿನ 20 ರೂಪಾಯಿ 1 ಲೀಟರ್ ಬಾಟಲ್ಗೆ ಕೊಟ್ಟು ಆ ನೀರನ್ನ ಕುಡಿತಾ ಇದ್ರೆ ಜಸ್ಟ್ ಇಮ್ಯಾಜಿನ್ ತಿಂಗಳಿಗೆ ಅದು 600 ರೂಪಾಯಿ ಆಗುತ್ತೆ. ಇದರ ಬದಲಿಗೆ ಮನೆಯಿಂದಲೇ ಕಾಯಿಸಿ ಆರಿಸಿದಂತಹ ನೀರನ್ನ ಒಂದು ಫ್ಲಾಸ್ಕ್ಗೆ ಹಾಕೊಂಡು ನೀವು ಕ್ಯಾರಿ ಮಾಡ್ಬೋದು. ಈ ಫ್ಲಾಸ್ಕ್ಗಳಲ್ಲಿ ಎರಡು ರೀತಿಯ ಫ್ಯೂಚರ್ಸ್ ಇರುತ್ತೆ. ಕೋಲ್ಡ್ water ಕುಡಿಬೇಕು ಅನ್ನೋರು ಕೋಲ್ಡ್ water ಕೂಡ ಹಾಕೊಬೋದು. ಬಿಸಿನೀರು ಬೇಕಾದ್ರೆ ಬಿಸಿನೀರನ್ನು ಕೂಡ ನೀವು ಇದರಲ್ಲಿ ಹಾಕೊಬೋದು. ಆ ಬಿಸಿನೀರು ತುಂಬಾ ಕಾಲದವರೆಗೆ ಹಾಗೆ ಬಿಸಿಯಾಗೇ ಇರುತ್ತೆ.
ನೋಡಿ, ಈ ರೀತಿ ಫ್ಲಾಸ್ಕ್ ನಾನು ಯೂಸ್ ಮಾಡ್ಬೋದು. ಇದರಲ್ಲಿ 1 ಲೀಟರ್, 2 ಲೀಟರ್ ಒಂದು ಕ್ವಾಂಟಿಟಿ ಇರೋದು ಬರುತ್ತೆ. ಡೈಲಿ ನೀವು ನೀರನ್ನು ಕುದಿಸಿ ಇದಕ್ಕೆ ಹಾಕಿ ಒಂದು ಗ್ಲಾಸ್ನ ಇಟ್ಕೊಂಡು ಬಿಸಿ ಬಿಸಿ ನೀರನ್ನ ಅದಕ್ಕೆ ಹಾಕಿ ಕುಡಿಬಹುದು. ಇಲ್ಲ ಅಂದ್ರೆ ಕುದಿಸಿ ಆರಿಸಿದ ನೀರನ್ನ ಹಾಕೊಂಡು ಜಸ್ಟ್ ಡೈರೆಕ್ಟ್ ಆಗಿ ನೀರನ್ನ ನೀವು ಬಾಟಲ್ ಇಂದ ಕುಡಿಬಹುದು. ಇದನ್ನ ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಜಸ್ಟ್ ಒಂದು ಫ್ಲಾಸ್ಕ್ ಅನ್ನ ಖರೀದಿ ಮಾಡಿದ್ರೆ ಸಾಕು. But please be noted one thing, ಏನಪ್ಪಾ ಅಂದ್ರೆ ನೀವು ಈ ಬಾಟಲ್ನ ಅಟ್ಲೀಸ್ಟ್ 2ರಿಂದ 3 ದಿನಕ್ಕೆ ಒಮ್ಮೆನಾದ್ರೂ ವಾಶ್ ಮಾಡ್ತಾ ಇರಬೇಕು. ನೋಡಿ, ಈ ರೀತಿ ಒಂದು ಬಾಟಲ್ ಕ್ಲೀನಿಂಗ್ ಬ್ರಷ್ ಸಿಗುತ್ತೆ. ನೀವು ಆನ್ಲೈನಲ್ಲೂ ಕೂಡ ಇದನ್ನ ಪರ್ಚೇಸ್ ಮಾಡ್ಬೋದು. ಇದರಿಂದ ನಾವು ಬಾಟಲ್ನ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಕೊನೆಯದಾಗಿ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.